Hey everyone, welcome back to my channel Vajra Vlogs in Kannada. ನಾನಿವಾಗ ಚಾನಲ್ ನೇಮ್ನ ಚೇಂಜ್ ಮಾಡಿದ್ದೀನಿ. ಆ್ಯಕ್ಚುಲಿ Vajra vlogs in Kannada ಅಂತೇಳಿ ನೇಮ್ ಕೊಟ್ಟಿದ್ದೀನಿ. So welcome back to my channel Vajra Vlogs in Kannada. ಇವತ್ತು ನಾನು ಈ ವಿಡಿಯೋದಲ್ಲಿ ನಮ್ಮ 2025ನ ದೀಪಾವಳಿ ಸೆಲೆಬ್ರೇಷನ್ ಹೇಗಿತ್ತು ಅಂತೇಳಿ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ಈ ವರ್ಷ ದಸರಾದಲ್ಲಿ ಪೂಜೆ ಮಾಡಲಿಲ್ಲ ಅಂಗಡಿಗೆ. ಸೊ ದೀಪಾವಳಿಲಿ ಪೂಜೆ ಮಾಡ್ತಾಯಿದ್ದೀವಿ. ಸೊ ಈ ಸಲ ದಿವಾಲಿ ಸೆಲೆಬ್ರೇಷನ್ ಅಂಗಡೀಲಿ ಪೂಜೆ ಮತ್ತು ಎಲ್ಲ ಹೇಗಿತ್ತು ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ನಮ್ಮದು ಅಂಗಡಿ, chicken and mutton centre, Shri Lakshmi Ranganatha chicken and mutton centre. ಇದು ಆ್ಯಕ್ಚುಲಿ ಪಾವಗಡ ಬ್ಯಾಂಕ್ ಅಂತೇಳಿ, ಇದು ಪಕ್ಕದಲ್ಲಿರೋ ಬಿಲ್ಡಿಂಗ್ ಪಾವಗಡ ಬ್ಯಾಂಕ್ ಅಂತೇಳಿ, ಅದ್ರ ಪಕ್ಕನೇ ಇರೋದು ನಮ್ದು ಅಂಗಡಿ. ಇನ್ನೊಂದು ಅಡ್ರೆಸ್ ಹೇಳೋದಾದರೆ HP petrol bunk ಅಂತ ಹೇಳ್ತಾರಲ್ಲ ಶಿರಾದಲ್ಲಿ, HP petrol bunk ಹಿಂದೆ ಇರೋದೇನೆ. ಸೊ ಇವಾಗ ನಾವಿಲ್ಲಿ ಮುಂದ್ಗಡೆ ಅಂಗಡಿಗೆ ಪೂಜೆ ಮಾಡ್ತಾಯಿದ್ದೀವಿ. ಇಲ್ಲಿ ಸ್ವಲ್ಪ ಅಷ್ಟು ಲೈಟಿನ ಫೆಸಿಲಿಟಿ ಇಲ್ಲವೇ ಇಲ್ಲ. ಹಾಗಾಗಿ ಇಲ್ಲಿ ಸ್ವಲ್ಪ ವೀಡಿಯೋ ಅಷ್ಟು ಕ್ಲಾರಿಟಿ ಬಂದಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಮುಂದಗಡೆ ಫಸ್ಟು ಅಂಗಡಿ ಪೂಜೆ ಎಲ್ಲ ಮುಗಿಸಿ ನಂತರ ನಾವು ಅಲ್ಲಿ ಹಿಂದೆಗಡೆ ಅಂಗಡೀಲಿ ಪೂಜೆ ಮಾಡೋದು. ಇವಾಗ ನಾವು ಅಪ್ಪಾಜಿ ಎಲ್ಲ ಕ್ಯಾಶ್ ಬಾಕ್ಸಲ್ಲಿ ಎಲ್ಲ ದೇವ್ರು ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಹೂವು ಎಲ್ಲ ಹಾಕಿ ಊದ್ಕಡ್ಡಿ ಬೆಳಗಿ ಸ್ವಲ್ಪ ಪೂಜೆ ಮಾಡ್ತಾಯಿದ್ದಾರೆ. ನಂತರ ಒಳಗಡೆ ಕೂಡ ಎಲ್ಲ ಬೆಳ್ಕೊಂಡು ಬರ್ತಿದ್ದಾರೆ. ಇದು ಬಂದು ಮುಂದಗಡೆ ಚಿಕ್ಕದಾಗಿತ್ತು ಅಂಗಡಿ. ಒಂದೊಂದು ಟೈಮ್ ಹಬ್ಬದಲ್ಲೆಲ್ಲ ತುಂಬ ರಶ್ ಆಗಿಬಿಡುತ್ತೆ ಅಂತೇಳಿ ನಾವು ಹಿಂದ್ಗಡೆ ಅಂಗಡಿನ ಓಪನ್ ಮಾಡ್ಕೊಂಡಿದ್ದು. ಅಲ್ಲಿ ಕೂಡ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಇಲ್ಲಿ ಕೂಡ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಅದರಲ್ಲೇನಿಲ್ಲ. ಈಗ ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಎಲ್ಲ ಪೂಜೆ ಮಾಡಿದ್ದಾದಮೇಲೆ ನಂತರ ಇಲ್ಲಿ ಕಾಯಿ ಒಡಾಕ್ತಿದ್ದಾರೆ. ಇವಾಗ ನಾವು ಪುರೋಹಿತ್ರನ್ನ ಕರೆಸಿದ್ವಿ. ಇದಾಗಲೇ ಲೈಕ್ ರಾತ್ರಿ 7:30, 7:45 ಅನ್ನೋ ಟೈಮ್ ಆಗಿಬಿಟ್ಟಿತ್ತು. ಇವಾಗ ನೆಕ್ಸ್ಟು ಕುಂಬಳಕಾಯಿನ ಒಡೆಯೋವಂಥದ್ದು. ಈಗ ಮಂಗಳಾರತಿ ಮಾಡ್ತಾಯಿದ್ದಾರೆ. ಒಳಗಡೆ ಅಲ್ಲಿ ಒಂದು ಲಕ್ಷ್ಮೀ ದೇವ್ರದ್ದು ಫೋಟೋ ಇಟ್ಟಿದ್ದಾರೆ. ಈ ಕಡೆ ಜನ್ರೇಟ್ರ್ ಇಟ್ಟಿದ್ದಾರೆ. ಅದು ಒಳಗಡೆ ಜಾಸ್ತಿ ಜನ ಹೋಗೋಕ್ಕಾಗಲ್ಲ, ಒಂದೊಂದು ಟೈಮ್ ರಶ್ ಆಗಿಬಿಟ್ರೆ ಆಗಲ್ಲ ಇಲ್ಲಿ ವ್ಯಾಪಾರ ಮಾಡೋಕ್ಕೆ. ಆ ಟೈಮಲ್ಲಿ ಏನು ಮಾಡ್ತಾರೆ, ಅಲ್ಲಿ ಹಿಂದೆಗಡೆ ಅಂಗಡಿನ ಓಪನ್ ಮಾಡ್ತಾರೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಇವ್ರು ಬಂದು ನಮ್ಮ ಅಂಗಡೀಲಿ ಕೆಲಸ ಮಾಡೋರು. ಇವ್ರ ಹತ್ರನೇ ಕುಂಬಳಕಾಯಿನ ಒಡಾಕ್ಸೋವಂಥದ್ದು. ಆ್ಯಕ್ಚುಲಿ ಇವರೇ ಒಡಾಕೋದು. ಇವರು ಈ ವರ್ಷದಿಂದ ಬಂದಿರೋದು, ಹೊಸ್ದಾಗಿರೋರು. ಸೊ ಇದು ನೋಡಿ, ಈ ಥರ ಎಲ್ಲ ದೃಷ್ಟಿ ತೆಗೆದ್ಬಿಟ್ಟು ನೀವಳಿಸ್ಬಿಟ್ಟು ನಂತರ ಕುಂಬಳಕಾಯಿನ ಒಡಾಕ್ತಾರೆ. ಒಡಾಕಿದ ಮೇಲೆ ನಾವು ಅದು ಕುಂಬಳಕಾಯಿನ ಎತ್ಕೋತೀವಲ್ಲ, ನಾವು ಹೆಂಗೆ ಎತ್ಕೋತೀವಿ ಅದೇ ಥರ ಇಡಬಾರ್ದಂತೆ. ಬಲಗೈಯಲ್ಲಿರೋದನ್ನ ಎಡಗಡೆ ಇಟ್ಟು ಎಡಗೈಯಲ್ಲಿರೋದನ್ನ ಬಲಗಡೆ ಇಡಬೇಕಂತೆ. ನೋಡಿ, ಇಲ್ಲಿ ಇಡ್ತಾ ಇದ್ದಾರಲ್ಲ, ಈ ರೀತಿ ನಾವು ಯಾವ ರೀತಿ ತಗೊಂಡಿರ್ತೀವಿ ಅದನ್ನು ಹಂಗೆ ಇಡದೆ ಆ ಕಡೆ ಒಂದು ಈ ಕಡೆ ಒಂದು ಇಡಬೇಕು.
ನಂತರ ಇವಾಗ ಬ್ರಾಹ್ಮಣರು ಹೇಳ್ದಂಗೆ ನಾವು ಅಪ್ಪಾಜಿ ಕೈನ ಓಕಳಿ ಮಾಡಿಕೊಂಡು ಬಂದು ಅವ್ರ ಕೈನ ಗುರ್ತಿಡ್ತಾ ಇದ್ದಾರೆ ಒಳಗಡೆ. ಅದು ಕೂಡ ಅಷ್ಟೇ, ನಾವು ಯಾವ ರೀತಿ ಇಡಬೇಕಂದ್ರೆ ಕೈ ನಾವು ಯಾವ ರೀತಿ ತಗೊಂಡಿರ್ತೀವಿ, ಬಲಗಡೆ ಬಲಗೈ ಆ ಥರ ಇಡಬಾರ್ದು. ಬಲಗೈನ ಎಡಗಡೆ ಇಟ್ಟು ಎಡಗೈನ ಬಲಗಡೆ ಅಚ್ಚು ಬೀಳೋ ಥರ ಒತ್ತಬೇಕು. ನಂತರ ಇದು ಹಿಂದೆಗಡೆ ಅಂಗಡಿ ನೋಡ್ತಾ ಇರ್ಬೋದು. ಕಾರ್ ಮತ್ತು ನಮ್ಮ ಬುಲೆಟು, ಹೀರೋ ಹೊಂಡಾ, ಸ್ಕೂಟಿ ಎಲ್ಲನೂ ಕೂಡ ಯಾವ ರೀತಿ ಸಿಂಪಲ್ಲಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತೇಳಿ. ಅವತ್ತೇ ಗಡ್ಬಿಡೀಲಿ ಅಂಗಡಿ ಪೇಂಟಿಂಗ್ ಎಲ್ಲ ಮಾಡಿಸಿ, ಕ್ಲೀನಿಂಗ್ ಎಲ್ಲ ಮಾಡಿಸಿ ಪೂಜೆ ಮಾಡ್ತಾ ಇರೋದು. ಸೊ ಬನ್ನಿ, ಇವಾಗ ನಾನು ನಿಮಗೆ ನಮ್ಮ ಹೊಸ ಅಂಗಡಿ ಯಾವ ರೀತಿ ಇದೆ ಅಂತೇಳಿ ಒಂದು ಕ್ವಿಕ್ಕಾಗಿ ಟೂರ್ ತೋರಿಸ್ಕೊಂಡು ಬರ್ತೀನಿ. ಸ್ಟಾರ್ಟಿಂಗಿಂದ ಬಂದರೆ ಅಲ್ಲಿ ಸ್ವಲ್ಪ ಇಳಿಜಾರು ಮಾಡಿದ್ದಾರೆ, ಮತ್ತು ಒಂದು ಸೈಡು ಮೆಟ್ಲು ಸ್ಟೆಪ್ಸ್ ಹಾಕಿದ್ದಾರೆ, ಮೂರು ಮೂರು ಸ್ಟೆಪ್ಸ್ ಹಾಕಿದ್ದಾರೆ. ಸೊ ಆ ಕಡೆಯಿಂದ ಹತ್ಕೊಂಡು ಬಂದರೆ ಸೀದಾ ನಮಗೆ ರೈಟ್ ಸೈಡಲ್ಲಿ ನಿಮಗೆ ಕ್ಯಾಶಿಯರ್ ಟೇಬಲ್ ಕಾಣಿಸುತ್ತೆ. ಹಂಗೆ ಸೀದಾ ಬಂದು ಕ್ಯಾಶಿಯರ್ ಟೇಬಲಿಂದ ಸ್ವಲ್ಪ ಮುಂದೆ ಹೋದರೆ ಇಲ್ಲಿ ಸ್ವಲ್ಪ ಅದು ತುಂಡು, ಚಿಕನ್ ಕಟ್ ಮಾಡಲಿಕ್ಕೆ ತುಂಡು ಬೇಕಾಗುತ್ತಲ್ಲ, ಮರದ್ದು ಟ್ರಂಕ್, ಅದೆಲ್ಲ ಇಟ್ಟಿದ್ದಾರೆ. ಅದಾದಮೇಲೆ ನೋಡಿ, ಇಲ್ಲಿ ಒಳಗಡೆ ನಾವು ಕೋಳಿನ ಅದೇನೋ ಜಾಲರ ಅಂತಾರಲ್ಲ, ಅಲ್ಲಿ ಹೊರ್ಗಡೆ ಒಂದು ಜಾಲರ ಇಟ್ಟಿರ್ತೀವಿ. ಒಳಗಡೆ ಈ ರೀತಿ ಕೋಳಿಗೆ ಕೂಡ ಫ್ಯಾನ್ ಹಾಕಿರ್ತೀವಿ ನಾವು, ಗಾಳಿ ಆಡಬೇಕದು, ಇಲ್ಲಾಂದರೆ ಅದಕ್ಕೂ ಕೂಡ ಉಸಿರು ಕಟ್ಟಂಗೆ ಆಗಿಬಿಡುತ್ತೆ ಅಂತೇಳಿ. ಅಲ್ಲಿ ಅದಕ್ಕೂ ಕೂಡ ಒಂದು ರೀತಿ ಜಾಲರ ಎಲ್ಲ ಹಾಕ್ಬಿಟ್ಟು ಕಂಬಿದು, ಸೊ that ಅದು ಹಾರೋದಿಲ್ಲ, ಅದಕ್ಕೂ ಕೂಡ ಒಂದು ಸೇಫ್ಟಿ ಇರುತ್ತೆ ಅಂತೇಳಿ ಅಷ್ಟೇ. ಮತ್ತು ಅದಾದಮೇಲೆ ಅಲ್ಲಿ ಬೇಕಾದಷ್ಟಂತ ಸ್ವಲ್ಪ ಜಾಲರಗಳನ್ನು ಇಟ್ಟಿದ್ದೀವಿ ಅಲ್ಲಿ ಒಂದು ಸ್ವಲ್ಪ ಸ್ಪೇಸಲ್ಲಿ. ಅದಾದಮೇಲೆ ಹಂಗೆ ವಾಪಸ್ ಬಂದರೆ ಅಲ್ಲಿ ಸ್ವಲ್ಪ ಓಪನ್ ಕಿಚನ್ ಅಂತಲೇ ಹೇಳ್ಬೋದು, ಓಪನ್ ಕಿಚನ್ ಥರ ಕಾಣುತ್ತೆ. ಅಲ್ಲೆಲ್ಲ ವಾಟರ್ ಸಪ್ಲೈ ಮತ್ತು ಮಷಿನ್ ಏನೇನು ಬೇಕಾಗುತ್ತೆ ಅದೆಲ್ಲ ಮಷಿನ್ಸ್ ಇಟ್ಕೊಂಡಿದ್ದಾರೆ, ಮತ್ತು ಸ್ಟವ್ ಎಲ್ಲ ಇದೆ. ಇದು ಬಂದು ಬಾಕ್ಸ್ ಬಂದು ಮಸಾಲ ಪ್ಯಾಕೆಟ್ದು ಬಾಕ್ಸು. ನಿಮಗೆ ಗರಂ ಮಸಾಲ, ಚಿಕನ್ ಮಸಾಲ, ಬಿರಿಯಾನಿ ಮಸಾಲ, ಮತ್ತು ginger garlic paste, kebab paste, ಪುದೀನ ಪೇಸ್ಟ್, ಮತ್ತು ಇನ್ನೂ ಮಸ್ತ್ ಇದ್ದಾವೆ. ಅದೆಲ್ಲ ಕೂಡ ನಮ್ಮ ಅಂಗಡೀಲಿ ಸಿಗುತ್ತೆ. ನಂತರ ಇವಾಗಲೇ ಪುರೋಹಿತರು ಪೂಜೆ ಸ್ಟಾರ್ಟ್ ಮಾಡೋಕೆ ಹೇಳಿದ್ದಾರೆ. ನಾವು ಅಪ್ಪಾಜಿ ಇವಾಗೆಲ್ಲ ತುಂಡು ಮಿಷಿನ್, ವೇಯಿಂಗ್ ಮಿಷಿನ್ ಇರುತ್ತಲ್ಲ, ವೇಯಿಂಗ್ ಮಿಷಿನು, ಮತ್ತು ಮರದ ಟ್ರಂಕ್ಸು, ಆದಮೇಲೆ ಇದು ವಾಟರ್ ಸ್ಟೋರೇಜ್ ಮಾಡ್ತೀವಲ್ಲ ಡ್ರಮ್ಸು, ಮಷೀನು, ಮತ್ತಿಲ್ಲಿ ಸ್ಟೌವು, ಅದೆಲ್ಲದಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಟು ಮತ್ತು ಸ್ವಲ್ಪ ತೀರ್ಥವನ್ನು ಹಿಂಗೆ ಪ್ರೋಕ್ಷಣೆ ಮಾಡ್ಕೊಂಡು ಬರ್ತಾಯಿದ್ದಾರೆ. ಸ್ವಲ್ಪ ಹೂವು ಪತ್ರೆ ಇಟ್ಟಿದ್ದಾರೆ, ತುಳಸಿ ಪತ್ರೆಯನ್ನು ಇಟ್ಟಿದ್ದಾರೆ. ಅದನ್ನಿಟ್ಟು ಎಲ್ಲ ಕಡೆ ಕೂಡ ತೀರ್ಥವನ್ನು ಹೂ ಮೂಲಕ ಹೂವನ್ನ ತೀರ್ಥದಲ್ಲಿ ಎದ್ದು ಹಿಂಗೆ ಪ್ರೋಕ್ಷಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಅಪ್ಪಂಗೆ ಈ ಥರದ್ದೆಲ್ಲ ಪೂಜೆ ಮಾಡಬೇಕಂದ್ರೆ ಭಾಳ ಖುಷಿ. ಅವರಂತೂ ಫುಲ್ ಎಂಜಾಯ್ ಮಾಡ್ಕೊಂಡು ಮಾಡ್ತಾಯಿರ್ತಾರೆ. ಇವಾಗ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮುಂದೆಗಡೆ ಅದು ಬಂದು ಕೋಳಿನ ಸುಡ್ಲಿಕ್ಕೆ ನಾವು ಹಿಂಗೆ ತಗ್ಲಾಕ್ತೀವಲ್ಲ, ಆ ಕಂಬಿ ಅದು. ಆ್ಯಕ್ಚುಲಿ ಇದೇನಾದರೂ ವೆಜಿಟೇರಿಯನ್ಸ್ ಈ ವಿಡಿಯೋ ನೋಡ್ತಾಯಿದ್ರೆ ಸ್ವಲ್ಪ ಬೇಜಾರಾಗಬೇಡಿ, ನಾವು ಬಿಸ್ನೆಸ್ ಇರೋದೇ ಚಿಕನ್ ಸೆಂಟರ್ ಬಿಸ್ನೆಸ್ಸು, ಇದೆಲ್ಲ ಮಾಡಲೇಬೇಕಾಗುತ್ತೆ. ಇದೆಲ್ಲ ಆದಮೇಲೆ ನಂತರ ಇಲ್ಲಿ ಹೊರ್ಗಡೆ ನಾವು ಆಗಲೇ ಗಾಡಿ ಎಲ್ಲ ಡೆಕೋರೇಷನ್ ಮಾಡಿ ನಿಲ್ಲಿಸಿದ್ವಲ್ಲ, ಸಿಂಪಲ್ ಅಂದರೆ ಸಿಂಪಲ್ ಡೆಕೋರೇಷನ್ ಮಾಡಿದ್ರು. ಸುಮ್ಮನೆ ಹಿಂಗೆ ಹಾರ ಹಾಕಿದ್ದು, ಬಟ್ಟೆ ಇಟ್ಬಿಟ್ಟು ಎಲ್ಲ ತೊಳೆದಿದ್ರು. ಇದೆಲ್ಲ ಆದಮೇಲೆ ನೆಕ್ಸ್ಟು ಅದಕ್ಕೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮ ಮತ್ತು ತೀರ್ಥ ಪ್ರೋಕ್ಷಣೆ ಮಾಡಿಬಿಟ್ಟು ಹೂವು ಇಟ್ಟು ಒಳಗಡೆ ಬಂದರು. ಇವಾಗ ಒಳಗಡೆ ಇಲ್ಲೂ ಕೂಡ ಅಷ್ಟೇ ಕ್ಯಾಶ್ ಬಾಕ್ಸ್ಗೆ ಫಸ್ಟ್ ಪೂಜೆ ಮಾಡಿ, ಫಸ್ಟ್ ದೇವ್ರಿಗೆ ಪೂಜೆ ಮಾಡಿ ನಂತರ ಕ್ಯಾಶ್ ಬಾಕ್ಸ್ಗೆ ಪೂಜೆ ಮಾಡ್ತಾಯಿದ್ದಾರೆ. ಇವ್ರು ನಮ್ಮಮ್ಮ ಅವರು ಕೂಡ ಜೊತೆಗೆ ನಿಂತ್ಕೊಂಡು ಪೂಜೆ ಮಾಡ್ತಾಯಿದ್ದಾರೆ. ನಂತರ ಇಲ್ಲಿ ಪುರೋಹಿತರು ಕಾಣಿಸ್ತಿದ್ದಾರೆ ಅನಿಸುತ್ತೆ ಕೆಳಗಡೆ. ಅವರೇ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಡ್ತಾಯಿದ್ರು, ಆ ರೀತಿ ಪೂಜೆ ಮಾಡ್ತಾಯಿದ್ದಾರೆ. ಇವಾಗ ಕುಂಬಳಕಾಯಿ ಹೊಡೆಯೋ ಟೈಮು. ಇವರು ಅಷ್ಟೇ, ಇವ್ರು ಬಂದು ನಮ್ಮ ಮನೇಲಿ ಚಿಕ್ಕವನಿಂದ ಕೂಡ ನಮ್ಮ ಮನೆಯಲ್ಲೇ ಇದ್ದಾರೆ. ನಮ್ಮ ಮನೇಲಿ ಅಂದರೆ ಲೈಕ್ ನಮ್ಮ ಅಂಗಡಿಲೇ ಇದ್ದಾರೆ. ತುಂಬ ಒಳ್ಳೆಯವರು. ಇವ್ರನ್ನ ನಮ್ಮ ಅಪ್ಪಾಜಿಗೂ ಕೂಡ ಇವರು ಒಂದು ರೀತಿ ರೈಟ್ ಹ್ಯಾಂಡ್ ಅಂತಲೇ ಹೇಳ್ಬೋದು. ಈ ಥರ ಇವಾಗ ನೆಕ್ಸ್ಟು ಅದೆಲ್ಲ ದೃಷ್ಟಿ ತೆಗೆದ್ಬಿಟ್ಟು ಇವ್ರು ಇವಾಗ ಕುಂಬಳಕಾಯಿನ ಹೊಡಿತಾರೆ. ಸೇಮ್ ಸೇಮ್ ಪ್ರೊಸೀಜರ್ ಇಲ್ಲೂ ಕೂಡ. ಅದನ್ನು ಹೊಡೆದಿದ್ಮೇಲೆ ಬಲಗಡೆ ಇರೋದನ್ನ ಎಡಗಡೆಗೆ, ಎಡಗಡೆ ಇರೋದನ್ನ ಬಲಗಡೆಗೆ ಇಡ್ತಾರೆ. Same to same procedure. ಮತ್ತು ಇನ್ನೊಂದು ಏನು ಮಾಡ್ತಾರೆ ಅಂತಂದರೆ, ಒಂದು ಸ್ವಲ್ಪ ಚಿಕ್ಕ ತುಂಡು ಆ ಕುಂಬಳಕಾಯಿ ಹೊಡೆದಿರೋದ್ರಲ್ಲಿ ಚಿಕ್ಕ ತುಂಡು ತಗೊತಾರೆ. ತಗೊಂಡ್ಬಿಟ್ಟು ಅದನ್ನು ಅಂಗಡಿ ಮೇಲಕ್ಕೆ ಎಸಿತಾರೆ. ನಂತರ ಮಿಕ್ಕಿರೋದ್ರಲ್ಲಿ ಒಂದು 4 ಭಾಗ ಮಾಡಿಬಿಟ್ಟು ಕಾರ್ ಚಕ್ರಕ್ಕೆ 4 ಕಡೆ ಕೂಡ ಇಡ್ತಾರೆ. ಇವಾಗ ನೀವು ನೋಡ್ಬೋದು, ಅದು ಚಿಕ್ಕ ತುಂಡು ನೋಡಿದ್ರೆ ಅಲ್ಲಿ ಎಸೆದ್ರು ಅವರು, ಹಿಂದೆ ಹೋಯ್ತು. ಈ ಥರ 4 ಚಕ್ರ ಕೂಡ ಅದನ್ನು
ಇವಾಗೆಲ್ಲ.
ಕೂಡ ರೆಡಿ ಆಯಿತು. ಇನ್ನೇನಿದ್ರು ಲೈಕ್ ಗಾಡಿ ಚಾಲನೆ ಮಾಡಬೇಕು. ಸೊ ಇದೇ ನಮ್ದು ಅಂಗಡಿ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, Shri Lakshmi Ranganatha chicken and mutton centre. Some ಸೀಸನಲ್ಲಿ ಅಷ್ಟೇ ನಾವು ಮಟನ್ನ ಸೇಲ್ ಮಾಡೋದು, ಬಟ್ ಎನಿ ಟೈಮ್ ಚಿಕನ್ ಸಿಗುತ್ತೆ, ಮತ್ತು ನಾಟಿ ಕೋಳಿ ಸಿಗುತ್ತೆ, ಬಾಯ್ಲರ್, ಫಾರಮ್, ಪ್ಯೂರ್ ನಾಟಿ ಎಲ್ಲ ಕೂಡ ಅವೈಲಬಲ್ ಇರುತ್ತೆ. ಇವಾಗ ನೆಕ್ಸ್ಟು ಖುಷಿಗೆ ದಿವಾಲಿ ಸೆಲೆಬ್ರೇಷನ್ ಅಂತ ಅಂದಮೇಲೆ ಪಟಾಕಿ ಹೊಡಿತಿದ್ರೆ ಆಗುತ್ತಾ? ಸೊ ಇವಾಗ ಖುಷಿಗೆ ನಾವು ಒಂದು 10 ಶಾರ್ಟ್ಸ್ ಅನಿಸುತ್ತೆ, 10 ಶಾರ್ಟ್ ಪಟಾಕಿ ಇಟ್ಟಿದ್ರು ಅಲ್ಲಿ. ಅದು ಕೂಡ ಆದಮೇಲೆ ಇಲ್ಲಿ ಸ್ವಲ್ಪ ನನ್ನ ತಮ್ಮ ಪಟಾಕಿ ಮಿಕ್ಕಿದ್ದಾವೆ ಅಂತೇಳಿ ತೊಗೊಂಬಂದಿದ್ದ, ಅದು ಕೂಡ ಇಟ್ಟು ಡಮ್ ಅನ್ಸಿದ್ದಾಯಿತು. ಇದು ಬಂದು ಕ್ಯಾಮ್ರಾ ಫ್ಲ್ಯಾಶ್ ಕ್ರ್ಯಾಕರ್ಸ್ ಅಂತೇಳಿ. ಇದು ನೋಡ್ತಾ ಇರ್ಬೋದು ಯಾವ ರೀತಿ ಫ್ಲ್ಯಾಶ್ ಆಗ್ತಿದೆ. ಸೇಮ್ ಟು ಸೇಮ್ ಕ್ಯಾಮ್ರಾ ನಾವು ಫೋಟೋ ಕ್ಲಿಕ್ ಮಾಡಿದಾಗ ಯಾವ ರೀತಿ ಫ್ಲ್ಯಾಶ್ ಬರುತ್ತೋ ಸೇಮ್ ಅದೇ ರೀತಿ ಫ್ಲ್ಯಾಶ್ ಆಗ್ತಿತ್ತು. ಬಟ್ ಕಂಟಿನ್ಯೂಸ್ ಆಗಿ ಫ್ಲ್ಯಾಶ್ ಆಗ್ತಿತ್ತು. 0.01 ಸೆಕೆಂಡ್ ಕೂಡ ಗ್ಯಾಪ್ ಕೊಡೋಲ್ಲ, ಆ ರೀತಿ ಫ್ಲ್ಯಾಶ್ ಆಗ್ತಲೇ ಇರುತ್ತೆ. ನಂತರ ಇದೇನೋ ಹೂವಿನ ಕುಂಡ ಅಂತೇಳಿ ಇಟ್ಟ, ಫ್ಲವರ್ ಪಾಟ್ ಅಂತ. ಬಟ್ ಅದೇನೋ ಚಟ್ಪಟ್ ಚಟ್ಪಟ್ ಅಂತಿತ್ತದು. ನಂತರ ಬಟ್ ಇನ್ನೊಂದು ಏನಂದರೆ, ಪಟಾಕಿ ಹೊಡಿಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿರಬೇಕು ಎಲ್ಲರೂ ಕೂಡ.
ಯಾವ ಟೈಮಲ್ಲಿ ಏನು ಅಂತ ಹೇಳೋಕ್ಕಾಗಲ್ಲ. ಆದಷ್ಟು ನೀವು ಕೂಡ ಫುಲ್ ಕೇರ್ಫುಲ್ಲಾಗಿರಿ. ನಂತರ ಇವಾಗ ನೋಡಿ, ಎಲ್ಲ ನಿಂಬೆಹಣ್ಣು, ಕುಂಬಳಕಾಯಿ ಎಲ್ಲ ಇಟ್ಟಿದ್ದಾರೆ ಚಕ್ರಕ್ಕೆ. ಇವಾಗ ಕಾರ್ನ ಫಸ್ಟ್ ಕಾರ್ ತಗೋತಿದ್ದಾರೆ. ಕಾರ್ ಬಂದಮೇಲೆ ನೆಕ್ಸ್ಟ್ ಅದರಿಂದ ಬುಲೆಟು, ಬುಲೆಟ್ ಹಿಂದೆ ಹೀರೋ ಹೋಂಡಾ, ಹೀರೋ ಹೋಂಡಾಯಿಂದ ಎರಡು ಸ್ಕೂಟಿ ಕೂಡ ಬರ್ತವೆ. ಆ್ಯಕ್ಚುಲಿ ನಮ್ಮ ಮನೇಲಿ ನಾವು ಫಸ್ಟ್ ತೊಗೊಂಡಿದ್ದೆ TVS. TVSಇಂದ ಶುರುವಾಗಿದ್ದ ಜರ್ನಿ ನೆಕ್ಸ್ಟ್ ಹೀರೋ ಹೋಂಡಾಗೆ ಬಂತು. ಹೀರೋ ಹೋಂಡಾಯಿಂದ ಸ್ಕೂಟಿ, ಸ್ಕೂಟಿಯಿಂದ ಬುಲೆಟು, ಬುಲೆಟಿಂದ ಕಾರಿಗೆ ಬಂದು ನಿಂತಿದೆ. ಆ ದೇವರ ಆಶೀರ್ವಾದ ಇನ್ನೂ ಮುಂದೆ ಹಂಗೆ ನಡ್ಸ್ಕೊಂಡು ಹೋಗಲಿ ಅಂತ ಕೇಳ್ಕೊತೀನಿ. ನಂತರ ಇವಾಗ ಬುಲೆಟ್ ಬರ್ತದೆ. ಬುಲೆಟ್ ಬಂದಮೇಲೆ ನೆಕ್ಸ್ಟ್ ಅದರಿಂದನೇ ಹೀರೋ ಹೋಂಡಾ ಕೂಡ ಬರ್ತಾಯಿದೆ. ಈಗ ಹೀರೋ ಹೋಂಡಾಯಿಂದ ಸ್ಕೂಟಿ, ಎರಡು ಸ್ಕೂಟಿ ಬರ್ತಾಯಿದ್ದಾವೆ. ಇವಾಗ ನೆಕ್ಸ್ಟ್ ಇಲ್ಲಿಂದ ನಮ್ಮ ಸೀದಾ ಡೆಸ್ಟಿನೇಷನ್ ಬಂದು ಬನ್ನಿನಗರ. ಬನ್ನಿನಗರಕ್ಕೆ ಹೋಗಿ ಅಲ್ಲಿ ಬನ್ನಿ ಮಂಟಪ ಇದೆ, ಅದನ್ನು ಮೂರು ರೌಂಡ್ ಸುತ್ತಾಕ್ಕೊಂಡು ಬನ್ನಿ ಪತ್ರ ಸ್ವಲ್ಪ ಕಿತ್ಕೊಂಡು ಇಟ್ಕೊಂಡು ಮನೆಗೆ ಹೋಗ್ತೀವಿ ಅಷ್ಟೇ. ನಂತರ ಇದಾದಮೇಲೆ ನಾವು ಡಾಬಾಗೆ ಹೋಗಿದ್ವಿ. ಅಲ್ಲೆಲ್ಲ ಕೂಡ ಊಟ ಎಂಜಾಯ್ ಮಾಡಿಕೊಂಡು ನಂತರ ಮನೆ ಸೇರಿದ್ವಿ. ಇದಾಗಿತ್ತು ನಮ್ಮ ಈ ದಿನದ ವ್ಲಾಗ್. ದೀಪಾವಳಿ ಸೆಲೆಬ್ರೇಷನ್ ಈ ರೀತಿ ಮಾಡಿದ್ವಿ ನಾವು. ನೀವು ಕೂಡ ಇದೇ ರೀತಿ ಮಾಡಿದ್ರೆ ಕಮೆಂಟ್ ಮಾಡಿ. Thank you.